Hi guys, welcome back to Prasanna Dhanush YouTube channel. Guys, ನಿನ್ನೆ ನಾನು ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾ ಇರ್ಬೇಕಾದ್ರೆ ಲೈಕ್ ರ್ಯಾಂಡಮ್ ಆಗಿ varunaradhya ಅವರ ಸ್ಟೋರಿ ನೋಡಿದೆ. ಲೈಕ್ ತುಂಬಾನೇ ಬೇಜಾರಾಗ್ತಾ ಇದೆ. ಒಬ್ಬ ವ್ಯಕ್ತಿ ನಿನ್ನೆ ಇದ್ದವನು ಇವತ್ತಿಲ್ಲ ಅಂತಂದ್ರೆ ಎಷ್ಟು ಬೇಜಾರಾಗುತ್ತೆ ಅಂತಂದ್ರೆ, ರಿಯಲಿ ತುಂಬಾ ಕ್ಲೋಸ್ ಆಗಿರ್ತಾರಲ್ಲ ಅಂಥವ್ರಿಗೂ ಆ ನೋವನ್ನು ಅನುಭವಿಸ್ತಾ ಇರ್ತಾರಲ್ಲ, ಅದು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಬೇಜಾರಾಗುತ್ತೆ. ಅಂಡ್ ಆ ವಿಡಿಯೋ ನೋಡಿ ಕೂಡ ನನಗೂ ತುಂಬಾ ಬೇಜಾರಾಯಿತು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ varunaradhya ಅವರು ಬೃಂದಾವನ ಅಂತ ಸೀರಿಯಲ್ ನಿಮ್ಗೆ ಗೊತ್ತೇ ಇರುತ್ತೆ. ಆ ಸೀರಿಯಲ್ನ ಹೀರೋ ಬಂದು varunaradhya ಅಂತ. ಅವರು varunaradhya ಅವರು ಬಂದು ಲೈಕ್ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಕೂಡ ಹೌದು. ಸೊ ಅವರ ಫ್ರೆಂಡ್ ಆದಂತ ತೇಜಸ್ ಅವರು ಕೂಡ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ತಾ ಇರ್ತಾರೆ, ಅವರು ಕೂಡ ಇನ್ಫ್ಲೂಯೆನ್ಸರ್. ಸೊ ಮೊನ್ನೆ ನೈಟ್ 26ನೇ ತಾರೀಕು ಮೊನ್ನೆ ಹೊರಗಡೆ ಹೋಗಿರ್ತಾರೆ. ಬರ್ಬೇಕಾದ್ರೆ ಆನ್ the way Doddaballapura ರೋಡಲ್ಲಿ ಲೈಕ್ ಎಲೆಕ್ಟ್ರಿಕ್ ಕಂಬಕ್ಕೆ ಹೋಗಿ ಗುದ್ದಿದ್ದಾರೆ. ಅದು ಬೇಜಾರೇನಂತಂದ್ರೆ ವಿತೌಟ್ ಹೆಲ್ಮೆಟ್ ಡ್ರೈವ್ ಮಾಡ್ತಾ ಇದ್ರಂತೆ. ಸೊ ಸ್ಪಾಟ್ ಡೆತ್ ಆಗಿದೆ. ಒಬ್ಬರು ತೇಜಸ್ ಅನ್ನೋರು ಸತ್ತೋಗಿದ್ದಾರೆ, ಇನ್ನೊಬ್ರು ಅವ್ರ ಹಿಂದೆ ಕೂತಿದ್ದಂಥವ್ರು ಸೊ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಅವರು ಕೂಡ ತುಂಬಾ ಇಂಜುರಿಯಸ್ ಆಗಿದೆ ಅಂಡ್ ಇನ್ನ ಚಿಕಿತ್ಸೆ ಕೂಡ ನಡೀತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಇದೆಲ್ಲ ಕೇಳ್ಪಟ್ರೆ ಬೇಜಾರಾಗ್ತಾ ಇದೆ. ಅಂಡ್ ಗೈಸ್, ನಾವು ಕೇಳ್ಕೊಳ್ಳೋದೇನಂತಂದ್ರೆ ಲೈಕ್ ದಯವಿಟ್ಟು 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 ಎಲ್ಲರೂ ಕೂಡ ನೀವು ಟೂ ವೀಲರ್ ಎತ್ತಾ ಇದ್ದೀನಿ ಅಂತಂದ್ರೆ ಮಸ್ಟ್ ಅಂಡ್ should helmet ಹಾಕೊಂಡೆ ಮೂವ್ ಮಾಡಿ, ಇಲ್ಲ ಅಂತಂದ್ರೆ ಗಾಡಿನೇ ಎತ್ತಕೋಬೇಡಿ. ಅಂಡ್ ಈವನ್ ಕಾರ್ ಕೂಡ ಡ್ರೈವ್ ಮಾಡ್ತಾ ಇದ್ರೆ ನೀವು ಬೆಲ್ಟ್ ಹಾಕೊಂಡು ಡ್ರೈವ್ ಮಾಡಿ, ಲೈಕ್ ಸೀಟ್ ಬೆಲ್ಟು. ಸೊ ಈ ತರ ಇನ್ಸಿಡೆಂಟ್ ನಡೆದಾಗ ಹೆಂಗಾಗುತ್ತೆ ಅಂತಂದ್ರೆ ಲೈಕ್ ಅದನ್ನ ಹೆಂಗೆ ಡೈಜೆಸ್ಟ್ ಮಾಡ್ಕೋತಾರೆ ಅಂತಾನೆ ಗೊತ್ತಿಲ್ಲ, ಅಷ್ಟು ಬೇಜಾರಾಗುತ್ತೆ. ಅದು ಪಾಪ 15 ವರ್ಷದ ಫ್ರೆಂಡ್ಶಿಪ್ ಅಂತೆ. ಲಿಟ್ರಲಿ ನನಗಂತೂ ಕೇಳಿ ತುಂಬಾನೇ ಬೇಜಾರಾಯ್ತು. ಸೊ ಅವರು varunaradhya ಅವರು ಹೆಂಗ್ ತಡ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ತೇಜಸ್ ಅವ್ರ ಕುಟುಂಬಕ್ಕೆ ಈ ನೋವನ್ನ ತಡ್ಕೊಳ್ಳೋದಕ್ಕೆ ದೇವ್ರ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಗೈಸ್, ಆ್ಯಕ್ಚುಲಿ ಇದು ಇನ್ಸಿಡೆಂಟು ಹೆಂಗಾಗ್ಬಿಡುತ್ತೆ ಅಂತಂದರೆ, ಸೊ ಅದು ನಡಿಬಾರ್ದು. ಆಕ್ಸಿಡೆಂಟ್ ಅಂತ ಹೇಳೋದೇನೆ ಇದೇ ರೀಸನ್ಗೋಸ್ಕರ, ನಡಿಬಾರ್ದು, ನಡೆದ್ಬಿಟ್ಟಿದೆ. ಬಟ್ ಸ್ಟಿಲ್ ನಾನು ಕೇಳ್ಪಟ್ಟಂಗೆ ಲೈಕ್ ತೇಜಸ್ ಅವ್ರ ತಂದೆ ತಾಯಿಗೆ ಒಂದೇ ಮಗು ಇರೋದು, ಅದು ಗಂಡು ಮಗು, ಇವರೊಬ್ಬರೇ ಇದ್ದಿದ್ದು. ಸೊ ಅವ್ರನ್ನ ಕಳ್ಕೊಂಡಾಗ ಎಷ್ಟು ನೋವಾಗುತ್ತೆ ಅಂತಂದರೆ ಅದು ಹೇಳಕ್ಕೆ ಆಗಲ್ಲ ಆ್ಯಕ್ಚುಲಿ. ಪಾಪ ಅವ್ರ ಅಪ್ಪ ಅಮ್ಮನ ನೆನ್ಸ್ಕೊಂಡೆ ನನಗೆ ಬೇಜಾರಾಗ್ತಾ ಇದೆ. ಆ್ಯಂಡ್ ಎಸ್ಪೆಷಲಿ ನಾನು ತುಂಬ ರೀಸೆಂಟ್ ಸ್ಕ್ರೋಲ್ಸ್ಗಳು ನೋಡ್ತಾ ಇದ್ದೀನಿ, ತುಂಬ ಜನ ಅವ್ರ ಫ್ರೆಂಡ್ಸ್ಗಳಿರ್ಬೋದು ಪೋಸ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ನನ್ಗೆ ನೋಡೇನೆ ತುಂಬಾ ಬೇಜಾರಾಗುತ್ತೆ. ಅವ್ರು ಎಷ್ಟು ಲೈಕ್ ಮೂಮೆಂಟ್ಸ್ನ ಎಂಜಾಯ್ ಮಾಡಿದ್ರು, ಟ್ರಿಪ್ ಹೋಗ್ಬೇಕಾದ್ರೆ ಏನೇನೋ ಸಾಂಗ್ಸ್ ಹೇಳ್ಕೊಂಡು ಅವರೆಲ್ಲ ಎಂಜಾಯ್ ಮಾಡಿದ ಮೂಮೆಂಟ್ಸ್ ಎಲ್ಲ ಅವ್ರು ರೀಕ್ರಿಯೇಟ್ ಮಾಡಿ ಒಂದು ರೀಲ್ಸ್ನ ಮಾಡ್ತಾ ಇದ್ದಾರೆ. ಅದನ್ನ ನೋಡಿ ನನಗೆ ಆಕ್ಚುಲಿ ಲಿಟ್ರಲಿ ಬೇಜಾರಾಗೋಯ್ತು. ಏನಪ್ಪ ಒಬ್ಬ ಫ್ರೆಂಡು ಈ ಥರ ಸಡನ್ ಆಗಿದ್ದವನು ಇಲ್ದೇ ಇರಬೇಕಾದ್ರೆ ಯಾವ ಥರ ಫೀಲ್ ಆಗುತ್ತೆ ಅಂತ ನಮಗೂ ಗೊತ್ತಿದೆ. ಯಾಕಂದ್ರೆ ನನಗೂ ಪರ್ಸನಲ್ ಆಗಿ ಆಗಿದೆ. Because ನನ್ನ ಫ್ರೆಂಡ್ ಕೂಡ ಕಾಲೇಜಲ್ಲಿ ಇದ್ದಾಗ ಕೂಡ ಒಬ್ಬ ಯುವರಾಜ್ ಅಂತ ಹಾರ್ಟ್ ಅಟ್ಯಾಕ್ ಅಲ್ಲಿ ಸತ್ತೋಗ್ಬಿಟ್ರು. ಸೊ ಅಂದ್ರೆ ಸಡನ್ ಆಗಿ ನಮ್ಗೆ ಆ ಥರ ಫ್ಲಾಶ್ ಆಗುತ್ತೆ. ಹಾರ್ಟ್ ಅಟ್ಯಾಕ್ ಅಂದ್ರೆ it's okay, natural death ಆಗಿತ್ತು, ಅದು ನಾನು ಒಪ್ಕೊಂತೀನಿ. ಬಟ್ ಈ ವ್ಯಕ್ತಿಗಾಗಿರೋದು ಲೈಕ್ ಆಕ್ಸಿಡೆಂಟು. ಬಟ್ ಎನಿವೇಸ್ ಅವ್ರೇನಾದ್ರೂ ಇನ್ ಕೇಸ್ ಏನಾದ್ರು ಹೆಲ್ಮೆಟ್ ಹಾಕೊಂಡಿದ್ರೆ ಮೇ ಬಿ ಜೀವ ಉಳಿತಿತ್ತು. ಬಟ್ ನಾನು ಕೇಳ್ಪಟ್ಟಂಗೆ ಇದು ಆನ್ ಸ್ಪಾಟ್ ಅಂತೆ.
ಅವ್ರಿಗೆ ಎಷ್ಟು ಏಜ್? 19 ಇಯರ್ಸ್ ಏಜ್ ಅಷ್ಟೇ ಇನ್ನ ಪಾಪ ಅವ್ರಿಗೆ.
20-19 ಇಯರ್ಸ್ ಏಜ್ ಅಷ್ಟೇ ನೋಡಿ, ಚಿಕ್ಕ ಎಲ್ಲ ಚಿಕ್ಕ ಏಜ್, ನಮ್ಗಿಂತ ಎಲ್ಲ ಚಿಕ್ಕವರೇ ಪಾಪ ಅವರೆಲ್ಲ.
ಏನು ಆ ಏಜಲ್ಲಿ ಹಿಂಗಾದ್ರೆ
ಸೊ ಇವನ್ varunaradhya ನೀನು ಹೇಳ್ದಂಗೆ ಅವರು ಕೂಡ ಚಿಕ್ಕವರೇನೇನೆ.
21 ಏನೋ ಅವ್ರಿಗೆ, ಅವ್ರಿಗಷ್ಟೇ ಅವ್ರಿಗೂ.
ಸೊ ನನಗೆ ಆ್ಯಕ್ಚುಲಿ ತೇಜಸ್ ಅವ್ರನ್ನ ನೆನ್ಸ್ಕೊಂಡಾಗ ತುಂಬ ಬೇಜಾರಾಯಿತು. ನಾನು ಇವನ್ ಆ್ಯಕ್ಚುಲಿ ನಮ್ಮ ಅಣ್ಣ ಬಂದ್ಬಿಟ್ಟು ಹೇಳಿದ್ದೆ, ನಾನು ತೇಜಸ್ ಸ್ಪಾಟಲ್ಲಿ ಯಾರೋ ಸತ್ತೋಗ್ಬಿಟ್ರು ಅಂದೆ. ಅಂದ್ರೆ ನಾನು ತೇಜಸ್ ಅಂದ್ಕೊಂಡಾಗ ನಿಜ ಟು ಬಿ ಆನೆಸ್ಟ್ ಇನ್ನೊಬ್ರು ಇದಾರಲ್ಲ, ಕಾಮಿಡಿ ಮಾಡ್ತಾರಲ್ಲ, ಟ್ರೋಲ್ ಮಾಡ್ತಾರಲ್ಲ, ಯುವರ್ಸ್ ತೇಜಸ್.
ಯುವರ್ಸ್ ತೇಜಸ್.
ನಂಗೆ ನಿಜ ಬೇಜಾರಾಗೋಯ್ತು, ಏನು ಈ ಮನುಷ್ಯನ ಅಂತ. ಬಟ್ ಆಮೇಲೆ ಗೊತ್ತಾಯ್ತು, ಓಕೆ ಈತನು ನಾನು ಯಾಕಂದ್ರೆ ಇವ್ರು ಜಾಸ್ತಿ ವೀಡಿಯೋಸ್ಗಳು ನಾನು ನೋಡಿಲ್ಲ, ಟು ಬಿ ಆನೆಸ್ಟ್ ನಾನು ಯಾರನ್ನೂ ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ. ಬಟ್ ಇವ್ರು ಬಂದು ನಮ್ಮ ಅಣ್ಣ ಬಂದು ತೋರಿಸಿದಾಗ ನಾನು ನೋಡಿದೆ ಕೂತ್ಕೊಂಡು, ಓಕೆ ಈ ವ್ಯಕ್ತಿ ನೋಡಿದ್ದೀನಿ ವರುಣಾದ ಜೊತೆ ಎಲ್ಲ ಮಾಡ್ಬೇಕಾದ್ರೆ ಎಷ್ಟೊಂದು ವೀಡಿಯೋಸ್ಗಳೆಲ್ಲ ಬರ್ಬೇಕಾದ್ರೆ ಜೊತೆ ಮಾಡಿದ್ರಲ್ಲ, ಅವಾಗ ಸ್ವಲ್ಪ ಫ್ಲಾಶ್ ಆಯ್ತು ನನಗೆ.
ಲೈಕ್ ಗೈಸ್ ನೋಡಿ, ಇವರೇ ಆ ವ್ಯಕ್ತಿ. ಲೈಕ್ ಈ ಕಡೆ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿದಾರಲ್ಲ ವೈಟ್ ಶರ್ಟ್ ಹಾಕೊಂಡು, ಸೊ ಇವರೇ ತೇಜಸ್ ಅಂತ.
ಸೊ ನೋಡಿ ನೋಡಿ ಎಷ್ಟು ಚಬಿ ಚಬಿಯಾಗಿ ಎಷ್ಟು ಚೆನ್ನಾಗಿದ್ದಾರೆ, ಹೆಲ್ತಿ ಆಗಿದ್ದಾರೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ನೋಡಿ ಅವರೇ.
ಸೊ ನಂಗೆ ಆಕ್ಚುಲಿ ಫ್ರೆಂಡ್ಶಿಪ್ ನೋಡ್ತಾ ಇದ್ದಾಗ ಲೈಕ್ ನಾನು ನಮ್ಮ ಅಣ್ಣ ವೀಡಿಯೋಸ್ ಮಾಡೋದೇ ಹೆಂಗ್ ಮಾಡ್ತೀವಿ ಅದೇ ರೀತಿ ಅವರು ಕೂಡ ಮಾಡ್ತಾ ಇರ್ತಾರೆ. ನಂಗೆ ತುಂಬಾ ಇಷ್ಟ ಆಗುತ್ತೆ ಈ ತರ ವೀಡಿಯೋಸ್ಗಳು, ಫ್ರೆಂಡ್ಶಿಪ್.
ನೋಡಿ, ನಿನ್ನೆ ಪಾಪ ಮಣ್ಣು ಮಾಡಿದ್ದಾರೆ. ಸೊ ತುಂಬ ಬೇಜಾರಾಗುತ್ತೆ. ಏನೋ ಸ್ಟೇಟಸ್ ಹಾಕೊಂಡಿದ್ದಾರೆ, ಲೈಕ್ ಕ್ಯಾಪ್ಷನ್ ಹಾಕಿದ್ದಾರೆ, ನಿನ್ನ ಗೆಳೆತನ ನಾನೆಂತೂ ಸದಾ ಚಿರಋಣಿ ಅಂತ ಹಾಕೊಂಡಿದ್ದಾರೆ. ತುಂಬ ಬೇಜಾರಾಗುತ್ತೆ. ಯಾಕಂತಂದ್ರೆ ಈ ಘಟನೆಗಳನ್ನ ಮರೆಯೋಕೆ ಆಗಲ್ಲ. ತುಂಬ ನಾವು ಸಾಯೋ ತನಕ ನೆನ್ಪಿಡ್ಕೊಬಿಡುತ್ತೆ. ಬೇರೆ ಏನೋ ಆಗಿ ಲೈಕ್ ಏನೋ ಒಂದು ಬೇರೆ ಏನೋ ಏಜ್ ಆಗಿದ್ದು ಸತ್ರೆ ಅದೊಂಥರ, ಲೈಕ್ ಇನ್ನು 19 ವರ್ಷ 20 ವರ್ಷಕ್ಕೆ ಸಾಯ್ತಾರೆ, ಅದು ಆಕ್ಸಿಡೆಂಟಲ್ಲಿ ಸಾಯ್ತಾರೆ ಅಂತಂದ್ರೆ ಲೈಕ್ ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗಲ್ಲ.
ಸೊ ಇದೊಂಥರ ಸೊ ಗೈಸ್ ದಯವಿಟ್ಟು ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ನ ವೇರ್ ಮಾಡಿ. ಇವ್ರದ್ದು ಆಕ್ಚುಲಿ ಇನ್ಸಿಡೆಂಟ್ ನಡೆದಿರೋದು ಬಂದ್ಬಿಟ್ಟು ಒಂದು ಅರೌಂಡ್ 2 to 30 ಆಗಿತ್ತಂತೆ ನೈಟು, ದೊಡ್ಡಬಳ್ಳಾಪುರ ರೋಡಲ್ಲಿ ಮಿಡ್ ನೈಟ್ ಆಗಿರೋದು.
ಮಿಡ್ ನೈಟಲ್ಲಿ
ಸೊ ಡೈರೆಕ್ಟಾಗಿ ಏನು ಮಾಡಿದ್ದಾರೆ, ಎಷ್ಟು ಫಾಸ್ಟಲ್ಲಿ ಇದ್ರು ಅಂತ ಗೊತ್ತಿಲ್ಲ, ಸ್ಪೀಡ್ ಲಿಮಿಟ್ ನನಗೆ ಗೊತ್ತಿಲ್ಲ. ಸೊ ಡೈರೆಕ್ಟಾಗಿ ಗ್ರಿಪ್ ಇಲ್ದೇನೆ, ಮೇ ಬಿ ಬ್ಯಾಲೆನ್ಸ್ ಇಲ್ದೇನೆ ಡೈರೆಕ್ಟಾಗಿ ಹೋಗಿ ಕಂಬಕ್ಕೆ ಹೊಡೆದಿರೋದ್ರಿಂದ ಸೊ ಆನ್ ಸ್ಪಾಟ್ ಡೈರೆಕ್ಟ್ ತಲೆ ಬುರುಡೆ ಏನಾಗಿದೆ, ಮೇ ಬಿ ಕಂಬಕ್ಕೆ ಹೊಡೆದಿದೆ. ಸೊ ಆನ್ ಸ್ಪಾಟ್ ಆಗಿಬಿಟ್ಟಿದ್ದಾರೆ ಅವರಂತೂ. ಸೊ ಇನ್ನು ಅವರು ಇವಾಗ ಚೇತರಿಸ್ಕೊಂತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇನ್ನೊಬ್ರು ವ್ಯಕ್ತಿ ಅವ್ರ ಹಿಂದೆ ಅವರು
ಬಟ್ ಸ್ಟಿಲ್ ತುಂಬಾ ಇಂಜುರೀಸ್ ಆಗಿದೆ ಅಂತ ಕೇಳ್ಪಟ್ಟಿರೋದು. But to be honest guys, ಈ ಥರ ಹಾರಿಬಲ್ ನಡಿಬಾರ್ದು, ಎಲ್ಲೋ ನಡೆದ್ಬಿಟ್ಟಿದೆ. ಸೊ ದಯವಿಟ್ಟು ಆದಷ್ಟು ನಾನು ನಿಮಗೆ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ ಹೆಲ್ಮೆಟ್ನ ವೇರ್ ಮಾಡಿ. ಮೊದಲನೇದೇ ಏನಪ್ಪಾ ಅಂತಂದ್ರೆ ತುಂಬಾ ಜನ ಪೊಲೀಸ್ಗಳು ಸುಮ್ಮನೆ ನಿಂತ್ಕೊಂಡು ನಿಮ್ಮ ಹತ್ರ ಫೈನ್ ಹಾಕ್ಸ್ಕೊಬೇಕು ಅಂತ ಮಾಡ್ತಿರಲ್ಲ. DL ಇಲ್ವಾ ಪರವಾಗಿಲ್ಲ, ನಿಮ್ಗೆ ಬೈಕ್ ಓಡ್ಸಕ್ ಬರುತ್ತೆ, but helmet must and should.
ಹೌದು.
So ನೀವು ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತೀವಿ, ಆದಷ್ಟು ಹೆಲ್ಮೆಟ್ನ ವೇರ್ ಮಾಡಿಕೊಂಡು ರೈಡ್ ಮಾಡಿ. ಯಾಕಂದ್ರೆ ಮನೇಲಿ ನಿಮ್ಮ ತಂದೆ ತಾಯಿಗಳು ಕಾಯ್ತಾ ಇರ್ತಾರೆ, ನೆನ್ಪಿಡಿ.
ಆ್ಯಂಡ್ ಇನ್ನೊಂದು, varunaradhya ಅವರು ತುಂಬ ನೋವಲ್ಲಿ ಹೇಳ್ಕೊಂಡಿದ್ದಾರೆ. ಅವ್ರ ವಿಡಿಯೋಸ್ ಕೂಡ ಆಗ್ತಾ ಇದ್ರು ಏನಂತ, ಲೈಕ್ ನನ್ನ ಈ ಬೆಳವಣಿಗೆಗೆ ನೀನೇ ಕಾರಣ ತೇಜಸ್ ಅಂತ ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ರು, ನೋಡಿದ್ವಿ ನಾವು. ಲೈಕ್ ಏನಂದ್ರೆ ಒಂದು ರೀಲ್ಸ್ ಮಾಡಬೇಕಾದ್ರೆ ಸುಮ್ಮನೆ ಅಲ್ಲ ಗೈಸ್, ಆ್ಯಕ್ಚುಲಿ ಅದರಿಂದ ತುಂಬ ಶ್ರಮ ಇರುತ್ತೆ. ಕೆಲವು ತುಂಬ ಜನ ಹೇಳ್ಬೋದು, ಏನೇ ನನ್ನ ಮಕ್ಕಳಿಗೆ ಮಾಡೋಕ್ಕೆ ಕೆಲಸ ಇಲ್ವಾ ಹಂಗೆ ಹಿಂಗೆ ಅಂತ ಹೇಳ್ಬೋದು. ರೀಲ್ಸ್ ಮಾಡಬೇಕಾದ್ರೆ ರೋಡಲ್ಲಿ ನಿಂತ್ಕೊಂಡು ಕ್ಯಾಮ್ರಾ ವರ್ಕ್ ಮಾಡಿಕೊಂಡು ಎಲ್ಲ ಮಾಡೋದಕ್ಕೆ ತುಂಬ ಡಿಫಿಕಲ್ಟಿ ಇದೆ. ಸುಮ್ಮನೆ ಮನೇಲಿ ಕೂತ್ಕೊಂಡು ತುಂಬ ಜನ ಕಮೆಂಟ್ ಹಾಕ್ಬೋದು, ಏ ಏನು ಗುರು ನಿಮಗೆ ಕೆಲಸ ಇಲ್ವಾ ಹಂಗೆ ಹಿಂಗೆ ಅಂತ ಅನ್ಬೋದು. ಬಟ್ ರೋಡಾಗಿ ಇಳಿದಾಗ ಬಿಸಿಲಲ್ಲಿ ನಿಂತ್ಕೊಂಡು ಮಾಡಬೇಕಾದ್ರೆ ಏನಿರುತ್ತಲ್ಲ ನೋವು, ಅದು ಮಾಡೋರಿಗೆ ಗೊತ್ತಿರುತ್ತಂತೆ. ಸೊ ಆ ನೋವನ್ನ ಇವರು ವ್ಯಕ್ತಪಡಿಸ್ಕೊಂಡಿದ್ದಾರೆ. ನನ್ನ ಈ ಬೆಳವಣಿಗೆ ಕಾರಣ ಕ್ಯಾಮ್ರಾ ವರ್ಕ್ ಆಗಲಿ, ಇನ್ನೊಂದು ರೀಲ್ಸ್ ಮಾಡ್ಬೇಕಾದ್ರೆ ಐಡಿಯಾಗಳು ಕೊಡೋದಾಗಲಿ, ಅದಕ್ಕೆ ತುಂಬ ಕಾರಣ ತೇಜಸ್ ಅವರು ಅಂತ ಕೂಡ ಹೇಳ್ಕೊಂಡಿದ್ದಾರೆ varunaradhya ಅವರು. ಸೊ ನಮ್ಮ ಕಡೆಯಿಂದ ನಾವು ದೇವರಲ್ಲಿ ಕೇಳ್ಕೊಳ್ಳೋದು ಏನಂತಂದರೆ, ಲೈಕ್ ಅವ್ರ ಮನೆಯವ್ರಿಗೆ ಈ ನೋವನ್ನ ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಸೊ ನೀವು ಕೂಡ ಗೈಸ್ ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಡ್ರೈವ್ ಮಾಡಿ. ಸೊ ಯಾರು ಕೂಡ ವಿತೌಟ್ ಹೆಲ್ಮೆಟ್ ಗಾಡಿ ಎತ್ತಕ್ಕೆ ಹೋಗ್ಬೇಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.